ನೋಡಿ ಸರ್, ಇದು ಆಂಧ್ರ, ಅದು ಕರ್ನಾಟಕ ಸರ್. ಆ ಕಡೆ ಎಲ್ಲ ಕರ್ನಾಟಕ. ಏಳು ವರ್ಷದ ಗಿಡ ನೋಡಿ ಸರ್, ಹೆಂಗ್ ಹೆಂಗ್ ಬಿಟ್ಟಿದೆ ನೀವು ನೋಡ್ಬೋದು. ಅರ್ಧ ಕೆಜಿ ಬರುತ್ತೆ ಸರ್ ಇದು. ವರ್ಲ್ಡ್ ಫೇಮಸ್ ಮ್ಯಾಂಗೋ ಸರ್ ಇದು. ಇದು ಬಂದ್ಬಿಟ್ಟು miyazaki mango ಅಂತ ಸರ್. ಇವೆಲ್ಲ ಈ ತರ ಪಿಂದೆ ಬರೋದೆಲ್ಲ ಕಿತ್ಕೋಬೇಕು, ಕಿತ್ತಿ ಬಿಸಾಕ್ ಬಿಡ್ಬೇಕು. ಸಿಂಗಲ್ ಕಾಯಿ ಹಿಡ್ದಿದೆ, ಪ್ಯಾಕೆಟ್ ಅಲ್ಲಿ ಇದೆ ಗಿಡ. ಚಿಕ್ಕ ಗಿಡದಲ್ಲೇ ನೋಡಿ ಸರ್, ನಿಂಬೆ ನಿಂಬೆ ಹಣ್ಣು ಬಂದ್ಬಿಟ್ಟಿದೆ. ಸಪೋಟಾ ಪ್ಲಾಂಟ್ ಇದು. ಇದು ವರ್ಷ ಇಡೀ ಬರ್ತಾ ಇರುತ್ತೆ ಸರ್. ಇದು ಕಮರ್ಷಿಯಲ್ ಆಗಿ ರೈತರು ಮಾಡ್ಬೋದು. ಇದು ವಿಯೆಟ್ನಾಂ ಆಲ್ ಟೈಮ್ ಮಾಲ್ಟಾ ಮೂಸಂಬಿ ಅಂತ ಸರ್. ಇದು ನಲ್ವತ್ತು ಗ್ರಾಮ್ ಇದೆ, ಇದು ಐವತ್ತು ಗ್ರಾಮ್ ಇದೆ, ಇದು ಹತ್ತು ಗ್ರಾಮ್ ಇದೆ. ಇದು ರೆಡ್ ಆಮ್ಲ ಅಂತ ಸರ್. ಕೇವಲ ಐವತ್ತು ರೂಪಾಯಿ ಕೆಜಿ ಹಂಗೆ ಮಾರ್ಕೊಂಡ್ರೆ ನೂರ್ ನೂರೈವತ್ತು ರೂಪಾಯಿ ಹೋಗುತ್ತೆ ಕೆಜಿ. ಐವತ್ತು ರೂಪಾಯಿಗೆ ಮಾಡಿದ್ರೆ ರೈತರಿಗೆ ಏನು ಲಾಸ್ ಇಲ್ಲ ಸರ್. ನೋಡಿ ಸರ್, ಪ್ರತಿಯೊಂದು ಗಿಡದಲ್ಲಿ ಹೂವು ಪಿಂದೆ ಎಲ್ಲ ಇದೆ. ತೈವಾನ್ ಪಿಂಕ್ ವೆರೈಟಿ ಸರ್ ಇದು. ಮಾವು ಯಾವ ಮಾವು ಆದ್ರೂ ಆಗ್ಲಿ, ಒಂದೂವರೆ ಅಡಿಯಿಂದ ಮೂರು ಅಡಿ ಒಳಗಡೆ ಗಿಡಗಳು ಬರೀ ನೂರು ರೂಪಾಯಿಗೆ ನಮ್ಮ AGF nursery ಕಡೆಯಿಂದ ರೈತರು ಕೊಡಕ್ಕೆ ರೆಡಿ ಇದೀವಿ ಸರ್ ನಾವು. ಸರ್ ನೀವೇನ್ ನೋಡ್ತಾ ಇದ್ದೀರಾ ನೋಡಿ ಸರ್, ಇದು ಆಂಧ್ರ, ಅದು ಕರ್ನಾಟಕ ಸರ್. ಆ ಕಡೆ ಎಲ್ಲ ಕರ್ನಾಟಕ. ನಾವು ಇವಾಗ ಬಾರ್ಡ್ರಲ್ಲಿ ಇದ್ದೀವಿ. ಕರ್ನಾಟಕ ಆಂಧ್ರ ಬಾರ್ಡ್ರ್ ಇದು. ಬಟ್ ಈ ಪ್ಲೇಸ್ ಆಂಧ್ರಕ್ಕೆ ಸೇರುತ್ತೆ, ಆ ಕಡೆ ಹೋದ್ರೆ ಕರ್ನಾಟಕ. ಬನ್ನಿ ಸರ್, ನಮ್ಮ nursery A G F nursery ಮತ್ತೆ ಮಾವಿನ ತೋಟ ತೋರಿಸ್ತೀವಿ. ನಮ್ಮ ಮಾವು ಮಾವು ಇದೆ, ಬನ್ನಿ ಸರ್. ನೋಡಿ ಸರ್, ಇದು ಮಲ್ಲಿಕಾ ವೆರೈಟಿ ಸರ್. ಮಲ್ಲಿಕಾ ಅಂತ ನಮ್ಮ ಮಾವಿನ ತೋಟ ಇದು. ಈ ತರ ಮಲ್ಲಿಕಾ ಆಗ್ಲಿ, ಏನೇ ಹಣ್ಣಿನ ಗಿಡಗಳಾಗ್ಲಿ, ಸಾವಿರದ ಐನೂರು ವೆರೈಟೀಸು ನಮ್ಮಲ್ಲಿ ಸಿಗ್ತಾವೆ ಸರ್. ಸರ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಸರ್ ಇದು ಮಲ್ಲಿಕಾ. ಇವೆಲ್ಲ ಒಳ್ಳೆ ಒಳ್ಳೆ ವೆರೈಟೀಸು. ಬನ್ನಿ ಸರ್, ತೋರಿಸ್ತೀನಿ. ನೋಡಿ ಸರ್, ಯಾವ ತರ ಬಿಟ್ಟಿದೆ ನೋಡಿ ಸರ್. ಮೇಲೆ ಇದು ಮಾಡಿ ಸರ್. ನೋಡಿ ಸರ್, ಇದೆಲ್ಲ ಮಲ್ಲಿಕಾ ವೆರೈಟಿ. ನೋಡಿ ಸರ್, ಎರಡೂವರೆ ಮೂರು ಕೆ ಜಿ ಇಲ್ಲೇ ಒಂದೇ ಇದ್ರಲ್ಲಿ ಸಿಗುತ್ತೆ ಸರ್. ಫುಲ್ ಗಿಡದ ಫುಲ್ಲು. ಈ ಗಿಡ ಆಲ್ಮೋಸ್ಟ್ ಒಂದು ಇನ್ನೂರ ಹತ್ತು ಕೆ ಜಿ ಅಷ್ಟು ಮಾವು ಇದೆ ಸರ್ ಒಂದು ಗಿಡದಲ್ಲಿ. ನೋಡಿ ಸರ್, ಈ ಗಿಡ ತೋರಿಸಿ ಸರ್. ಎಲ್ಲ ಮಲ್ಲಿಕಾ ವೆರೈಟಿ ಗಿಡ. ನೀವೇನ್ ನೋಡ್ತಾ ಇದ್ದೀರಾ, ಹದಿನೆಂಟು ವರ್ಷದ ಗಿಡ ಇದು. ನಿಮ್ಗೆ ಎರಡು ಮೂರು ವರ್ಷದ ಅಂದ್ರೆ ನೋಡಿ ಸರ್, ಇಲ್ಲಿ ತೋರಿಸ್ತೀನಿ. ಚಿಕ್ಕ ಗಿಡ ಇದು. ಆರು ಆರರಿಂದ ಏಳು ವರ್ಷದ ಗಿಡ ಸರ್ ಇದು. ಇದು ಏಳು ವರ್ಷದ ಗಿಡ ನೋಡಿ ಸರ್, ಹೆಂಗ್ ಹೆಂಗ್ ಬಿಟ್ಟಿದೆ ನೀವು ನೋಡ್ಬೋದು. ಗಿಡ ಗಿಡ ಸುತ್ತ ನೋಡಿ ಸರ್, ಇದು ಏಳು ವರ್ಷದ್ದು. ಅದು ಬಂದ್ಬಿಟ್ಟು ಒಂದು ಹದಿನಾಲ್ಕರಿಂದ ಹದಿನೈದು ವರ್ಷದ ಏಜ್ದು ನೋಡಿ ಸರ್. ಇದು ಮ್ಯಾಕ್ಸಿಮಮ್ ಹೆಂಗಿಲ್ಲ ಅಂದ್ರೆ ಮುನ್ನೂರ ಹತ್ತು ಕೆ ಜಿ ಇದೆ ಸರ್. ಇದು ಟೋಟಲ್ ಮಲ್ಲಿಕಾ ವೆರೈಟಿ.
ಓಕೆ.
ಇನ್ನು ನಮ್ ಬೇರೆ ವೆರೈಟೀಸ್ ಇದೆ, ನಿಮ್ಗೆ ತೋರಿಸ್ತೀನಿ. ಈ ವರ್ಷ ಬಂದ್ಬಿಟ್ಟು ಇದು ಒಂದು ಅರ್ಧ ಭಾಗ ಕೂತಿದೆ ಸರ್. ಅರ್ಧದಿಂದ ಅರ್ಧ ಫುಲ್ ಕೂತಿತ್ತು, ಎಲ್ಲ ಡ್ರಾಪ್ ಔಟ್ ಆಗೋಯ್ತು ಬೇಸ ಬಿಸಿಲಿನಿಂದ. ಇವಾಗ ಮ್ಯಾಕ್ಸಿಮಮ್ ಹಿಂಗೆ ಹೆಂಗಿಲ್ಲ ಅಂದ್ರೆ ಇನ್ನೂರ ಐವತ್ತು ಕೆ ಜಿ ಈ ಗಿಡ ಈ ಗಿಡದಲ್ಲಿದೆ ಸರ್ ಕಾಯಿ. ವರ್ಷ ವರ್ಷ ನೂರೈವತ್ತು ಇನ್ನೂರು ಇನ್ನೂರೈವತ್ತು ಕೆ ಜಿ ಮಿಸ್ ಇಲ್ದಂಗೆ ಬರುತ್ತೆ ಸರ್. ಒಂದು ಹೆಂಗೆ ಗಿಡ ಬೆಳೀತದೆ ಹಂಗೆ ಇದನ್ನು ನಿಮಗೆ ವರ್ಷ ವರ್ಷ ಈಲ್ಡನ್ನು ಜಾಸ್ತಿ ಆಗುತ್ತೆ ಸರ್. ಮಾರ್ಕೆಟಲ್ಲ ಇದು ಕವರ್ ಕಟ್ಟಿ ನೀಟಾಗಿ ಇನ್ನು ಫಿನಿಶಿಂಗ್ ಬಂದರೆ ನಿಮಗೆ ಎಂಬತ್ತು ಎಪ್ಪತ್ತು ರೂಪಾಯಿ ನೂರು ರೂಪಾಯಿವರೆಗೂ ಕೆ ಜಿ ಮಾರ್ಬೋದು. ಇಲ್ಲ ಕವರ್ ಕಟ್ಟದಂಗೆ ಹಿಂಗೆ ಓಪನ್ ಆಗಿ ಇದು ಮಾಡಿ ಚೆನ್ನಾಗಿ ಬಂದಿದೆ ಅಂದರೆ ಒಂದು ಐವತ್ತು ರೂಪಾಯಿ, ನಲ್ವತ್ತೈದು, ಐವತ್ತು, ಅರವತ್ತು ಮಾರ್ಕೆಟ್ ಹೆಂಗಿರುತ್ತೆ ಹಂಗೆ ರೇಟ್ ಸಿಕ್ಕೇ ಸಿಕ್ಕುತ್ತೆ ಸರ್. ಏನು ರೈತರಿಗೆ ಏನು ಲಾಸ್ ಏನಿಲ್ಲ. ನೋಡಿ ಸರ್, ಅರ್ಧ ಅರ್ಧ ಕೆ ಜಿ ಬಂದಿದೆ ಸರ್ ಒಂದೊಂದು ಕಾಯಿ. ನೋಡಿ ಸರ್, ಕಾಯಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ. ಅರ್ಧ ಕೆ ಜಿ ಬರುತ್ತೆ ಸರ್ ಇದು. ದಪ್ಪ ಆಗಿದೆ ಅಂದ್ರೆ ನಾನ್ನೂರ ಹತ್ತು ನಾನ್ನೂರು ಗ್ರಾಮ್ದು ಇವೆಲ್ಲ ನೋಡಿ ಸರ್, ನಾನ್ನೂರು ನಾನ್ನೂರೈವತ್ತು ಗ್ರಾಮ್ ಇವು. ನೋಡಿ ಸರ್ ಹೆಂಗ್ ಬಂದಿದೆ ಅಂತ ನೋಡ್ಬೋದು ನೀವು. ಮಲ್ಲಿಕಾ ವೆರೈಟಿ ಇದೇ ಥರ ತುಂಬ ಕ್ರಾಪ್ ಹಿಡಿಯುವಂಥ ವೆರೈಟೀಸು ಮಾವಲ್ಲಿ ತುಂಬ ಇದೆ ಸರ್. ಮಿಯಾಜಾಕಿನಿಂದ ಹಿಡಿದು ಪ್ರತಿಯೊಂದು ತರಹದ ಗಿಡಗಳು ನಮ್ಮಲ್ಲಿ ಸಿಗುತ್ತೆ ಸರ್. ನಮ್ಮ ಮಾವಲ್ಲಿ ಎಷ್ಟು ಮಾವು ವೆರೈಟೀಸ್ ಇದಾವೆ, ಆಲ್ ವೆರೈಟೀಸ್ ನಮ್ಮಲ್ಲಿ ಗಿಡಗಳು ಅವೈಲೇಬಲ್ ಇದೆ ಸರ್. ನಮ್ಮ nurseryಯಲ್ಲಿ ಸಾವಿರದ ಐನೂರು ವೆರೈಟೀಸ್ fruit ಅಲ್ಲಿ ಇದೆ ಸರ್. ಮಾವಲ್ಲಿ ನೀವು ಎಷ್ಟು ವೆರೈಟೀಸ್ ಕೇಳ್ತೀರಾ ಅಷ್ಟು ವೆರೈಟಿ ಮಾವಿನ ಗಿಡಗಳು ನಮ್ಮಲ್ಲಿ ಮಾರಾಟ ಮಾಡ್ತೀವಿ ಸರ್. ಒಂದ್ ಅಡಿನಿಂದ ಹಿಡಿದು ಐದು ಅಡಿವರೆಗೂ ಹೈಟ್ ಗಿಡನೂ ನಮ್ಮಲ್ಲಿ ಸಿಗುತ್ತೆ. ಮಾವು ಆಗ್ಲಿ ಬೇರೆ ಫ್ರೂಟ್ಸ್ ಆಗ್ಲಿ ನಾವು ಕೊಡ್ಲಿಕ್ಕೆ ತಯಾರಿದ್ದೀವಿ. ಬಟ್ ನೂರ್ ಗಿಡದ ಮೇಲೆ ಅವ್ರು ಫೋನ್ ಮಾಡಿ ದಯವಿಟ್ಟು, ನೂರ್ ಗಿಡದಿಂದ ಕಡಿಮೆ ಅವರು ದಯವಿಟ್ಟು ಫೋನ್ ಮಾಡೋಕೆ ಹೋಗ್ಬೇಡಿ. ಲೊಕೇಶನ್ ಹಾಕಿರ್ತೀವಿ, ಹಾಯ್ ಅಂತೇಳಿ ವಾಟ್ಸಪ್ ಮಾಡಿದ್ರೆ ನೀವು ಇಲ್ಲಿ ನಮ್ಮ ಲೊಕೇಶನ್ ಬಂದು ನಮ್ಮ nursery ನೋಡಿ ನೀವೇ ತಗೊಂಡೋಗ್ಬೋದು. ನೂರು ಗಿಡದ ಮೇಲೆ ಇದ್ರೆ ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿ, ನಾವು ಒಂದು ಗಾಡಿ ವ್ಯವಸ್ಥೆ ಮಾಡಿ ಗಿಡದ ರೇಟು ಗಾಡಿ ಬಾಡಿಗೆ ಏನು ಕೊಡ್ತೀರೋ ಆಗಿದ್ಮೇಲೆ ನಾನು ತಲು ತಲುಸ್ಕೊಡ್ತೀನಿ. ಪದೇ ಪದೇ ಫೋನ್ ಮಾಡೋಕೆ ಹೋಗ್ಬೇಡಿ. ಒಂದು ಗಿಡದಿಂದ ನೂರು ಗಿಡ ಗಿಡದವರು ನೂರು ಮೇಲ್ಪಟ್ಟವರು ಕಾಲ್ ಮಾಡಿ ಸರ್. ಮಾಡಿ ನಿಮ್ಗೆ ಯಾವಾಗ ಬೇಕೋ ಬುಕ್ ಮಾಡ್ಕೊಳ್ಳಿ, ಪ್ರತಿಯೊಂದು ಗಿಡನೂ ಕೊಡ್ತೀವಿ ಸರ್. ಇದು ನೀವು ಏನು ನೋಡ್ತಾ ಇದ್ದೀರಾ, ಇದು miyazaki mango ಅಂತ ಸರ್. ಈ ಮ್ಯಾಂಗೋ plants ನಮ್ಮಲ್ಲಿ ಅವೈಲೇಬಲ್ ಇದೆ ಸರ್, ಸಿಕ್ಕುತ್ತೆ. ಬಟ್ ಈ miyazaki mango ಮುನ್ನೂರೈವತ್ತು ರೂಪಾಯಿ ಸರ್ ಒಂದು ಗಿಡ ಇದು. ಮಿಕ್ಕಿದ ಮಾವೆಲ್ಲ ಬರೀ ನೂರು ರೂಪಾಯಲ್ಲಿ ಕೊಡ್ತೀನಿ. ಇದು ಇದು ನಿಮಗೆ ಮುನ್ನೂರೈವತ್ತು ರೂಪಾಯಿ ಈ ಹೈಟಲ್ಲಿ miyazaki mango ಸಿಕ್ಕುತ್ತೆ. ಇವಾಗ ಕೆಲವರು ಸ್ಟಾರ್ಟಿಂಗಲ್ಲಿ ಇದು miyazaki ಟ್ರೆಂಡ್ ಆಗಬೇಕು ಅಂತ ಹೇಳ್ಬಿಟ್ಟು ಮಾರ್ಕೆಟಿಂಗ್ ಮಾಡಿ ಎರಡೂವರೆ ಲಕ್ಷಕ್ಕೆ ಕೆ ಜಿ ಹೋಗುತ್ತೆ ಅಂತೇಳಿ ಎಲ್ಲ ಮಾರಿದ್ದಾರೆ. ಬಟ್ ನಮ್ಗೆ ಇನ್ನು ಎರಡೂವರೆ ಲಕ್ಷ ಹಂಗೆಲ್ಲ ಹೋಗೋಕೆ ಬೇಕಾಗಿಲ್ಲ ಸರ್. ಕೆ ಜಿ ನಮ್ ಬರೀ ಇನ್ನೂರು ಇನ್ನೂರೈವತ್ತು ರೂಪಾಯಿ ಹೋದ್ರೆ ಸಾಕು. ಇದು ಮೂರು ವರ್ಷದಲ್ಲೇ ಬೆಳೆ ಬರುತ್ತೆ ಸರ್. ಮೂರು ವರ್ಷದಲ್ಲೇ ನಿಮಗೆ ಹಣ್ಣು ಕೊಡ್ತವೆ ಇದು. ಮ್ಯಾಕ್ಸಿಮಮ್ ಫಸ್ಟ್ ವರ್ಷನೇ ನಿಮಗೆ ನಾಲ್ಕನೇ ವರ್ಷ, ಮೂರು ವರ್ಷದ ಕಳೆದು ನಾಲ್ಕನೇ ವರ್ಷದಲ್ಲಿ ಮಿನಿಮಮ್ ಒಂದು ಹತ್ತು ಕೆ ಜಿ ಒಂದು ಗಿಡಕ್ಕೆ ಇಟ್ಕೊ ಇಟ್ಕೋಬೋದು ಸರ್. ಗಿಡ ಹೆಂಗೆ ಬೆಳೀತದೆ ಅದೇ ರೀತಿ ಇದು ಬೆಳ್ಕೊಂಡು ಹೋಗುತ್ತೆ ಸರ್. ನಮಗೆ ಏನು ಲಾಸ್ ಇಲ್ಲ ಸರ್ ಮಾಡಿದ್ರೇನು ಸರ್. ಸ್ಟಾರ್ಟಿಂಗ್ ಅಲ್ಲಿ ಮಾರಿದ್ದಾರೆ ಎರಡೂವರೆ ಲಕ್ಷಕ್ಕೆ ಎಲ್ಲ ಮಾರಿದ್ದಾರೆ. ಬಟ್ ಸಾವಿರ ಸಾವಿರದ ಐನೂರು ರೂಪಾಯಿನೂ ಕೆ ಜಿ ಹೋಗುತ್ತೆ ಅಂತ ಇದಾರೆ ಇದು. ಇವಾಗ ತುಂಬಾ ಕಡೆ ನಾಟಿ ಮಾಡ್ತಾ ಇದ್ದಾರೆ ಇದು ಈ ವೆರೈಟಿನ. ಆದ್ರೆ ನಮ್ಗೆ ಇನ್ನೂರೈವತ್ತು ರೂಪಾಯಿ ಕೆ ಜಿ ಹೋದ್ರೆ ಮೋಸ ಇಲ್ಲ ಸರ್. ಸರ್ ಈ ಹಣ್ಣು ಬಂದ್ಬಿಟ್ಟು ಗೋ ರೆಡ್ ಫುಲ್ ರೆಡ್ ಬರುತ್ತೆ ಸರ್. ಫುಲ್ ಮೆಚೂಟ್ ಆಗಿದ್ಮೇಲೆ ಫುಲ್ ರೆಡ್ ಬರುತ್ತೆ. ಮುನ್ನೂರು ಮುನ್ನೂರೈವತ್ತು ಗ್ರಾಮು ನಾನ್ನೂರು ಗ್ರಾಮ್ ಒಳಗಡೆ ಬರುತ್ತೆ ಸರ್ ಸೈಜ್ ಇದು. ಆ, ಚೆನ್ನಾಗಿರುತ್ತೆ ತಿನ್ಲಿಕ್ಕೆ. ಇದು ಹೆಚ್ ಡಿ ಮ್ಯಾಂಗೋ ಅಂತ ಸರ್. ಇದು ಹೆಚ್ ಡಿ ಮ್ಯಾಂಗೋ ಅಂತ ನೋಡಿ ಸರ್. ಇದು ಗಿಡ ಎಷ್ಟು ಚೆನ್ನಾಗಿದೆ ನೋಡಿ ಸರ್, ಎಚ್ ಡಿ ಮ್ಯಾಂಗೋ ಅಂತ ಸರ್. ಇದು ಕೇವಲ ನೂರು ರೂಪಾಯಿ ಕೊಡ್ತಾ ಇದೀವಿ ಸರ್ ನಮ್ಮ nurseryಯಲ್ಲಿ. ನೋಡಿ ಸರ್, ಕಾಲಾಪತಿ ಇದು ಕ್ರ್ಯಾಕ್ ಸಮೇತ ಇದೆ ಸರ್. ಕಾಲಾಪತಿ ಮ್ಯಾಂಗೋ ಅಂತ ಇದು ಕೇವಲ ನೂರು ರೂಪಾಯಿಗೆ ಕೊಡ್ತೀವಿ ಸರ್. ಮುಂಚೆ ಎಲ್ಲ ಇನ್ನೂರು ಇನ್ನೂರೈವತ್ತು ರೂಪಾಯಿ ಮಾರ್ತಾ ಇದ್ವಿ ಇದು. ಇವಾಗ ಕೇವಲ ಈ ಹೈಟ್ ಗಿಡ ನಿಮಗೆ ಯಾವುದೇ ವೆರೈಟಿ ಆಗಲಿ ನೂರು ರೂಪಾಯಿಗೆ ಸಿಗುತ್ತೆ ಸರ್ ಗಿಡ. ಇದು ಕಾಲಾಪತಿ ಮ್ಯಾಂಗೋ ಸರ್. ಇದು ನೀವೇನು ನೋಡ್ತಾ ಇದ್ದೀರಾ, ಇದು ರೆಡ್ ಆಮ್ಲ ಅಂತ ಸರ್. ರೆಡ್ ಆಮ್ಲ ಅಂತ ಇದು ನಿಮಗೆ ಕೇವಲ ನೂರು ರೂಪಾಯಿಗೆ ಈ ಹೈಟ್ ಗಿಡ ಕೊಡ್ತೀವಿ ಸರ್. ಸರ್ ರೆಡ್ ಆಮ್ಲ ಅಂದರೆ ಇದು ವರ್ಷದಲ್ಲಿ ಎರಡು ಟೈಮ್ ಕ್ರಾಪ್ ಬರುತ್ತೆ ಸರ್. ಕೇವಲ ಐವತ್ತು ರೂಪಾಯಿ ಕೆ ಜಿ ಹಂಗೆ ಮಾರ್ಕೊಂಡ್ರೆ ನೂರು ನೂರೈವತ್ತು ರೂಪಾಯಿ ಹೋಗುತ್ತೆ ಕೆ ಜಿ. ಐವತ್ತು ರೂಪಾಯಿಗೆ ಮಾಡಿದ್ರೆ ರೈತರಿಗೆ ಲಾಸ್ ಇಲ್ಲ ಸರ್. ನಾಲ್ಕೈದು ವರ್ಷದ ಗಿಡ ಆದರೆ ಮಿನಿಮಮ್ ಹೆಂಗಿಲ್ಲ ಅಂದ್ರೆ ಐವತ್ತು ಕೆ ಜಿನಿಂದ ಒಂದು ನೂರು ಕೆ ಜಿವರೆಗೂ ಒಂದು ಗಿಡದಲ್ಲಿ ಕಾಯಿ ಕುಯ್ದು ಕುಯ್ದು ಮಾರ್ಬೋದು. ಐವತ್ತು ರೂಪಾಯಿ ಇಲ್ಲ ಮೂವತ್ತು ರೂಪಾಯಿ ರೇಟಿಗೆ ಮಾಡಿದ್ರು ಒಂದು ನಾಲ್ಕು ವರ್ಷದ ಗಿಡ ಆಗಿದ್ಮೇಲೆ ಒಂದು ನಾಲ್ಕು ಒಂದು ಮೂರು ಸಾವಿರ ರೂಪಾಯಿ ದುಡ್ಡು ಕೊಡುತ್ತೆ. ಇದು ಕಮರ್ಷಿಯಲ್ ಆಗ್ಬೇಕಂದ್ರೆ ಹಾಕೊಂಡು ಮಾಡ್ಬೋದು. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಸರ್. ಇದು ಕ ಜ್ಯೂಸ್ ಮಾಡಿ ಕುಡಿಬೋದು, ಉಪ್ಪಿನಕಾಯಿ ಹಾಕೋಬೋದು, ಫಾಸ್ಟ್ ಟೊಮೆಟಿಕ್ ಇದಕ್ಕೆಲ್ಲ ಯೂಸ್ ಆಗುತ್ತೆ. ಇದೇ ಕಮರ್ಷಿಯಲ್ ಆಗಿ ಬೆಳೆ ಮಾಡಿ ದುಡ್ಡು ಗಳಿಸ್ಬೋದು ಸರ್ ಇದು. ಸರ್, ಇದು ನೀವು ಏನ್ ನೋಡ್ತಾ ಇದ್ದೀರಾ, ಬರ್ಮಾಸಿ ಲೆಮನ್ ಅಂತ ಸರ್. ನೋಡಿ ಸರ್, ಇದು ನಿಂಬೆಹಣ್ಣು ಇದ್ರಲ್ಲೇ ಚಿಕ್ಕ ಗಿಡದಲ್ಲೇ ನೋಡಿ ಸರ್, ನಿಂಬೆ ನಿಂಬೆಹಣ್ಣು ಬಂದ್ಬಿಟ್ಟಿದೆ. ಇದು ವರ್ಷ ಇಡೀ ಬರುವಂತ ಲೆಮನ್ ಸರ್ ಇದು, ಬರ್ಮಾಸಿ ಲೆಮನ್ ಅಂತೇಳಿ. ಆ, ಇದು ಕ ಇದನ್ನು ಕಮರ್ಷಿಯಲ್ ಆಗಿ ರೈತರು ಬೆಳೆದು ಒಳ್ಳೆ ದುಡ್ಡು ಮಾಡ್ಬೋದು ಸರ್. ಇದು ನಾಟಿ ಮಾಡಿದ್ದು ಒಂದು ಆರು ತಿಂಗಳಿಗೆನೆ ಕ್ರಾಪ್ ಸ್ಟಾರ್ಟ್ ಆಗುತ್ತೆ. ಬಟ್ ಇಟ್ಕೊ ಕಿತ್ತಿ ಬಿಸಾಕ್ಬಿಟ್ಟು ಒಂದು ವರ್ಷ ಗಿಡ ಆಗಿದ್ಮೇಲೆ ಇಟ್ಕೊಂಡು ಇದು ಮಾಡ್ತಾರೆ, ವರ್ಷ ಇಡೀ ಬರ್ತಾ ಇರುತ್ತೆ ಸರ್ ಇದು. ನಿಂಬೆ ನಿಂಬೆಹಣ್ಣು ತುಂಬಾ ಸೈಜ್ ಬರುತ್ತೆ ನೋಡಿ. ಇದ್ರಲ್ಲೇ ನೋಡಿ ಸರ್ ಎಷ್ಟು ಸೈಜ್ ಇದೆ. ಇದು ಮ್ಯಾಕ್ಸಿಮಮ್ ಒಂದು ಎಪ್ಪತ್ತು ಎಪ್ಪತ್ತೈದು ಗ್ರಾಮ್, ನೂರು ಗ್ರಾಮ್ ಅಷ್ಟು ಸೈಜ್ ಬರುತ್ತೆ ಸರ್. ಎಂಟು ತಿಂಗಳ ಗಿಡ ಹಾಗೆ ನೋಡಿ ಸರ್, ಗಿಡದಲ್ಲೇ ಬಿಟ್ಟಿದೆ. ನಾಟಿ ಮಾಡಿದ ಒಂದು ವರ್ಷಕ್ಕೆಲ್ಲ ನಿಮಗೆ ಕಮರ್ಷಿಯಲ್ ಆಗಿ ಮಾರ್ಕೋಬೋದು ಸರ್. ಗಿಡ ನೀಟಾಗಿ ಒಂದು ವರ್ಷವರೆಗೂ ಬೆಳೆಯೋವರೆಗೂ ಕಾಯಿ ಏನಿದೆ ಏ- ಯಾವುದೇ ಕಾರಣಕ್ಕೆ ಇಟ್ಕೋಬಾರ್ದು. ಹೂ- ಹೂ- ಕಿತ್ತಿ ಬಿಸಾಕಿ ಒಂದು ವರ್ಷ ಆಗಿದ್ಮೇಲೆ ಕಂಟಿನ್ಯೂ ಕ್ರಾಪಿಗೆ ಬಿಡ್ಬೋದು. ನೀವು ಚೆನ್ನಾಗಿ ಬೆಳೆಸ್ಕೊಂಡಿದ್ದೀರಾ ಅಂದ್ರೆ ಎಂಟನೇ ತಿಂಗಳಿಂದಾನೇ ಕ್ರಾಪಿಗೆ ಪರ್ಮನೆಂಟ್ ಆಗಿ ಬಿಟ್ಬಿಡ್ಬೋದು. ಇದು ಲೋ ಮೇಂಟೆನೆನ್ಸ್ ಸರ್. ಇದಕ್ಕೆ ಏನು ಔಷಧಿ ಗೀಸ್ತೆ ಜಾಸ್ತಿ ಬರಲ್ಲ. ಬರೀ ಕೊ- ಕೊಟ್ಟಿಗೆ ಗೊಬ್ಬರ, ನೀರು ಅಷ್ಟೇ ಕೇಳೋದು. ಇನ್ನೇನು ಔಷಧಿ ಗೀಸ್ತಿ ಏನು ಕೇಳಲ್ಲ ಸರ್. ಇದು ಪ್ರೂಮಿಂಗ್ ಮಾಡೋದಾಗ್ಲಿ ಪ್ರತಿಯೊಂದಾಗ್ಲಿ ಏನೂ ಆಗಲಿ ಕೆಲಸ ಇರಲ್ಲ ಇದರಲ್ಲಿ ಸರ್. ಮೂರ್ ನಾಲ್ಕು ವರ್ಷದ್ದು ಗಿಡ ಆಗಿದ್ಮೇಲೆ ನಿಮಗೆ ನಿಂಬೆ ಹಣ್ಣು ಹೆಂಗಿಲ್ಲ ಅಂದ್ರೂ ಒಂದು ವರ್ಷಕ್ಕೆ ಒಂದು ನೂರ್ ನೂರ ಐವತ್ತು ಕೆ ಜಿ ಮಾರ್ಬೋದು ಸರ್ ಒಂದು ಗಿಡದಿಂದ. ಕೆ ಜಿ ಮೂವತ್ತು ರೂಪಾಯಿ ಹಂಗೆ ಕೊಟ್ರೂ ಅದು ಮೂರು ಸಾವಿರ ರೂಪಾಯಿ ದುಡ್ಡು ಕೊಡುತ್ತೆ. ಮೂವತ್ತು ರೂಪಾಯಿ ನಿಂಬೆಹಣ್ಣು ಕೆ ಜಿ ಕೊಟ್ಬಿಟ್ರೆ ನೀವು ಮೂವತ್ತು ನಲ್ವತ್ತು ಐವತ್ತು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿನೂ ಹೋಗುತ್ತೆ ಕೆ ಜಿ. ಪೀಸ್ ಲೆಕ್ಕನೂ ಕೊಡ್ಬೋದು, ಕೆ ಜಿ ಲೆಕ್ಕನೂ ಕೊಡ್ಬೋದು. ನೀವು ನೀವು ಕೇಳ್ದಂಗೆ ನಾಲ್ಕು ನೀವು ಹೇಳ್ದಂಗೆ ನಾಲ್ಕು ವರ್ಷದ ಗಿಡ ಆಗಿದೆ ಅಂದರೆ ಆರಾಮಾಗಿ ಹೆಂಗಿಲ್ಲ ಅಂದ್ರೂ ಒಂದು ನೂರು ನೂರು ಕೆ ಜಿ ಮಿಸ್ ಇಲ್ಲ ಸರ್. ಸಿ ಲೆಮನ್ ಪ್ಲಾಂಟ್ ಅಂತ ಸರ್, ಚೈನೀಸ್ ಲೆಮನ್ ಅಂತಾರೆ. ಇದು ನೋಡಿ ಸರ್, ಈಗಲೇ ಕಾಯಿ ನೋಡಿ ಸರ್, ಎಲ್ಲ ಕಾಯಿ ಕಾಯಿ ರೌಂಡ್ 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 ಒಂದು ಇದು ಒಂದು ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ಗ್ರಾಮ್ ಮೂವತ್ತು ಗ್ರಾಮ್ ಅಷ್ಟು ಸೈಜ್ ಬರುತ್ತೆ ಅಷ್ಟೇ. ಇದು ಜಾಸ್ತಿ ಸೈಜ್ ಬರಲ್ಲ. ಇದು ಚೈನೀಸ್ ಲೆಮನ್ ಸರ್ ಇದು. ನೋಡಿ, ಈ ಚಿಕ್ಕ ಗಿಡದಲ್ಲೇ ನಿಮಗೆ ಕಾಯಿ ಇದೆ, ನೀವು ನೋಡ್ಬೋದು. ನೋಡಿ ಸರ್, ಕಾಯಿ ಇದೆ. ಇದು ಕೇವಲ ನೂರು ರೂಪಾಯಿ ರೇಟಲ್ಲೇ ನಾವು ಕೊಡ್ತಾ ಇದೀವಿ ಸರ್. ಇದು ನೀವು ನೋಡ್ಬೋದು. ಈ ನೋಡಿ, ಇಲ್ಲಿ ಒಂದು ಚಿಕ್ಕ ಪಿಂದೆ ಇದೆಲ್ಲ ಇದಾಗಿದೆ. ಇದು ಗಿಡ ನಾಟಿ ಮಾಡಿದ್ಮೇಲೆ ತುಂಬಾ ಚೆನ್ನಾಗಿ ಬರುತ್ತೆ ಸರ್ ಇದು ಗಿಡ. ಸರ್, ಇದು ಏನ್ ನೋಡ್ತಾ ಇದ್ದೀರಾ, ಚೀಕು ಪ್ಲಾಂಟ್, ಸಪೋಟಾ ಪ್ಲಾಂಟ್ ಇದು. ಇದು ವರ್ಷ ಇಡೀ ಬರ್ತಾ ಇರುತ್ತೆ ಸರ್. ಇದು ಕಮರ್ಷಿಯಲ್ ಆಗಿ ರೈತರು ಮಾಡ್ಬೋದು. ಸೈಜ್ ಬಂದ್ಬಿಟ್ಟು ಇನ್ನೂರು ಇನ್ನೂರೈವತ್ತು ಗ್ರಾಮ್ ಒಳಗಡೆ ಬರುತ್ತೆ ಸರ್. ನೂರ್ ನೂರೈವತ್ತು ಗ್ರಾಮ್ ಮ್ಯಾಕ್ಸಿಮಮ್ ಸೈಜ್ ಬರುತ್ತೆ. ಗೊಬ್ಬರ ಹೆಂಗ್ ಕೊಡ್ತೀವಿ, ಗಿಡ ಹೆಂಗ್ ಬೆಳೆಸ್ಕೊಂತೀವಿ ಹಂಗೆ. ಇದು ಆಲ್ಮೋಸ್ಟ್ ಇನ್ನೂರು ಗ್ರಾಮ್ ಒಳಗಡೆ ಸೈಜ್ ಬರುತ್ತೆ ಅಷ್ಟೇ, ಅದ್ರ ಮೇಲೆ ಬರಲ್ಲ. ಇನ್ನು ನಮ್ಮ ಹತ್ರ ಬನಾನಾ ಚೀಕು ಅಂತೇಳಿ ಇದೆ, ಅದು ಹಾಫ್ ಕೆ ಜಿವರೆಗೂ ಬರುತ್ತೆ. ಬಟ್ ಇದೆಲ್ಲ ಬಂದ್ಬಿಟ್ಟು ನೂರೈವತ್ತು ಗ್ರಾಮ್ ಇನ್ನೂರು ಗ್ರಾಮ್ ಒಳಗಡೆ ಸೈಜ್ ಬರುತ್ತೆ. ವರ್ಷ ಇಡೀ ಬರ್ತಾ ಇರುತ್ತೆ ಸರ್. ಈ ಇಲ್ಲಿ ನೀವು ನೋಡ್ಬೋದು, ಈ ತರ ಬಂಚ್ ಬಂಚಾಗಿ ಬರೋ ಬರ್ತಾ ಇರುತ್ತೆ ಸರ್. ಬಂಚ್ ಬಂಚಲ್ಲಿ ಅಂತ ಬ- ಬರ್ತಾ ಇರುತ್ತೆ. ಇದು ರೈತರು ಕಮರ್ಷಿಯಲ್ ಬೆಳೆ ಆಗಿ ಮಾಡ್ಬೋದು. ಇದು ಇದ್ರ ಆಯುಷ್ ಬಂದ್ಬಿಟ್ಟು ಗಿಡದ ಅರವತ್ತು ಎಪ್ಪತ್ತು ವರ್ಷ ಬರುತ್ತೆ ಸರ್. ದೊಡ್ಡ ಗಿಡ ಆಗುತ್ತೆ ಇದು, ಮರದ ಟೈಪಲ್ಲಿ ಆಗುತ್ತೆ. ಇದನ್ನು ತೋಟ ಮಾಡಿ ರೈತರು ಗಳಿಸ್ಬೋದು. ಕೇವಲ ನೂರು ರೂಪಾಯಿಗೆ ನಾವು ಯಾವುದೇ ಚೀಕು ಪ್ಲಾಂಟ್ ಇರಲಿ ಸಪೋರ್ಟ್ ಅದು ಬರೀ ನೂರು ರೂಪಾಯಿಗೆ ಇವನು ಕೊಡ್ತಾ ಇದೀವಿ ಸರ್ ನಾವು. ಸರ್, ಇದು ಹಲಸಿನ ಹಣ್ಣಿನ ಗಿಡ ಏನ್ ನೋಡ್ತಾ ಇದ್ದೀರಾ, ಇದು ಇಲ್ಲಿದಲ್ಲ ಸರ್, ವಿಯೆಟ್ನಾಮ್ದು. ಅಂದ್ರೆ ಇದು ಒಂದು ವರ್ಷ ಆದ ಗಿಡ ಆಗಿದ ತಕ್ಷಣ ಗಿಡದ ಫುಲ್ಲು ಇದು ವರ್ಷ ಇಡೀ ಬರ್ತಾ ಇರುತ್ತೆ ಸರ್. ಇದು ನಾಟಿ ಮಾಡಿದ ಮೂರ್ ನಾಲ್ಕು ತಿಂಗಳಿಂದಾನೇ ಬರುತ್ತೆ ಸರ್ ಕಾಯಿ ಹೂವು ಪಿಂದೆ. ಬಟ್ ನೀವು ಇಟ್ಕೋಬಾರ್ದು, ಒಂದ್ ವರ್ಷದ ಗಿಡ ಆಗಿದ್ಮೇಲೆ ನೀವು ಕಾಯಿ ಇಟ್ಕೋಬೇಕು. ಇದ್ರಲ್ಲಿ ಗಿಡ ಚೆನ್ನಾಗಿ ಬೆಳೆಸ್ಕೊಂಡು ಹೆಲ್ದಿಯಾಗಿ ತುಂಬಾ ಹೈಟ್ ಮಾಡ್ಕೊಂಡು ನಮ್ಮ ಹೈಟ್ಗೆ ಒಂದು ಐದು ಐದೂವರೆ ಅಡಿ ಬಂದಿದ್ಮೇಲೆ ಬಿಟ್ರೆ ವರ್ಷ ಇಡೀ ಕ್ರಾಪ್ ಬರ್ತಾ ಇರುತ್ತೆ ಸರ್. ತುಂಬಾ ಚೆನ್ನಾಗಿರುತ್ತೆ ಇದು. ಐದು ಕೆಜಿ, ಆರು ಕೆಜಿ, ಎಂಟು ಕೆಜಿ, ಹತ್ತು ಕೆಜಿನೂ ಸೈಜ್ ಹೋಗುತ್ತೆ ಬಿಡೋ ಹಂಗೆ. ಗಿಡ ಹೆಂಗ್ ಜಾಸ್ತಿ ಆಗೋಗುತ್ತೆ ಇದು ಸಹ ಇದನ್ನು ಬಿಡೋದು. ಆದ್ರೆ ನನಗೆ ಗೊತ್ತಿದ್ದಂಗೆ ನಾಟಿ ಮಾಡಿ ಒಂದು ವರ್ಷವರೆಗೂ ಏನು ಇಡಬಾರ್ದು ಹಲಸಿನಣ್ಣು. ಗಿಡ ಚೆನ್ನಾಗಿ ಬೆಳೆಸ್ಕೊಂಡು ಒಂದು ಒಂದು ಐದಾರು ಕಾಯಿನಿಂದ ಸ್ಟಾರ್ಟ್ ಮಾಡ್ಬೋದು ಸರ್ ನೀವು ಬಿಡೋದನ್ನ. ವರ್ಷ ಇಡೀ ಬರುತ್ತೆ ಇದು. ಇನ್ನು ಬೇರೆ ವೆರೈಟೀಸ್ನು ಇದೆ ಸರ್. ತೈವಾನ್ ವೆರೈಟಿಯಲ್ಲಿ ಇದು ಒಂದೇ ವೆರೈಟಿ ಅಲ್ಲ, ಪಿಂಕ್ ಇದೆ, ರೆಡ್ ಇದೆ. ನಿಮ್ಗೆ ಯಾವ ಕಲರ್ ಬೇಕಂದ್ರೂ ಸಿಕ್ಕುತ್ತೆ. ಯೆಲ್ಲೋ ಕಲರ್ ಇದೆ, ಪಿಂಕ್ ಇದೆ, ರೆಡ್ ಇದೆ, ತರಿಸ್ಕೊಡ್ತೀವಿ. ನೂರು ಗಿಡ ಮೇಲೆ ಇದ್ರೆ ಮಾತ್ರ ನಾವು ಡೆಲಿವರಿ ಕೊಡ್ತೀವಿ ಸರ್. ಅದ್ರ ಕಡಿಮೆ ಅಂದರೆ ನೀವು ಬಂದು ನಮ್ಮ nursery ತಗೊಂಡೋಗ್ಬೋದು. ಸುಮಾರು ಒಂದು ಸಾವಿರದ ಇನ್ನೂರು ವೆರೈಟೀಸ್ fruit ಇದೆ ಸರ್ ನಮ್ಮ nursery. ಮೆಕೋಡೋಮಿಯಾ ಅಂತ ಹೇಳ್ಬಿಟ್ಟು ಕಸಿಗೆ ಗಿಡ ಅಲ್ಲ, ಶೀಡ ಬೀಜ ಬೀಜದಲ್ಲಿ ಮಾಡಿರೋ ಗಿಡ ಇದು. ಇದ್ರದ್ದು ಏಜ್ ಬಂದ್ಬಿಟ್ಟು ಒಂದೂವರೆ ವರ್ಷ ಆಗಿದೆ ಸರ್ ಇದು. ಬೀಜದ ಗಿಡ ಇದು. ಕೇವಲ ಇದು ನಾನ್ನೂರು ರೂಪಾಯಿ ಕೊಡ್ತಾ ಇದೀವಿ ಸರ್ ಒಂದು ಗಿಡ. ಇದು ಬಂದ್ಬಿಟ್ಟು ಇದು ಏನ್ ನೋಡ್ತಾ ಇದ್ದೀರಾ, ಮೂರ್ ಕೆಜಿ ಬ್ಯಾಗು ಒಂದೂವರೆ ವರ್ಷದ್ದು, ಇದು ನಾನ್ನೂರು ರೂಪಾಯಿ ಸರ್ ಗಿಡ. ಇಲ್ಲ ಒಂದ್ ವರ್ಷದ ಗಿಡ ಅಂದ್ರೆ ನಿಮ್ಗೆ ಇನ್ನೂರ ಹತ್ತು ರೂಪಾಯಿಗೂ ಸಿಗುತ್ತೆ. ಮೆಕೋಡೋಮಿಯಾ ಅಂತ ಡ್ರೈ ಡ್ರೈ fruit ನಟ್ಸು ಇದು ಹತ್ತು ಸಾವಿರ ರೂಪಾಯಿವರೆಗೂ ಒಳ್ಳೆ ರೇಟ್ ಇದೆ ಸರ್. ಕೆ ಜಿ ಹೋಗುತ್ತೆ ಒಳಗಡೆದು ಇದು ಡ್ರೈ ಫ್ರೂಟ್ಸು. ನಿಮಗೆ ಒಂದು ಹತ್ತು ಕೆ ಜಿ ಕಾಯಿ ಬಂದರೆ ಒಂದು ಕೆ ಜಿ ಡ್ರೈ fruit ಸಿಗುತ್ತೆ ಇದರಲ್ಲಿ. ಇದು ನಾಟಿ ಮಾಡಿದ್ದು ನಾಲ್ಕರಿಂದ ಐದು ವರ್ಷಕ್ಕೆ ಕ್ರಾಪ್ ಬರುತ್ತೆ ಸರ್ ಇದು. ಐದು ವರ್ಷ ಮ್ಯಾಕ್ಸಿಮಮ್ ಬೇಕೇ ಬೇಕು ಇದಕ್ಕೆ ಕ್ರಾಪಿಗೆ, ಮೆಕೋಡೋಮಿಯಾಗೆ. ಇಲ್ಲ ನೀವು ಗ್ರಾಫ್ಟೆಡ್ ಕಸಿ ಕಟ್ಟಿರೋ ಗಿಡ ಹಾಕ್ತೀರಾ ಅಂದರೆ ಮೂರು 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 ವರ್ಷದಲ್ಲೇ ಕ್ರಾಪ್ ಸ್ಟಾರ್ಟ್ ಆಗುತ್ತೆ. ಇದು ಐದು ವರ್ಷ ಹಿಡಿತದೆ. ಇದು ಲಾಂಗ್ ಟೈಮ್ವರೆಗೂ ಹೋಗುತ್ತೆ ಗಿಡ, ನೂರು ವರ್ಷ ಬರುತ್ತೆ ಸರ್ ಇದು. ಕನಿಷ್ಠ ಪಕ್ಷ ಒಂದು ಆರು ಏಳು ವರ್ಷದ ಆಗಿದ್ಮೇಲೆ ನಿಮಗೆ ನೂರು ಕೆ ಜಿಯಲ್ಲಿ ಹತ್ತು ಕೆ ಜಿ ಡ್ರೈ fruit ಸಿಗ್ದ್ರೇನು ಒಳಗಡೆದು ಹತ್ತು ಸಾವಿರ ಬೇಡ, ಎರಡು ಸಾವಿರ ರೂಪಾಯಿ ಕೊಟ್ಟರೆ ನಾನು ರೈತರಿಗೆ ಲಾಭ ಇದೆ ಸರ್. ವರ್ಷಕ್ಕೆ ಒಂದು ಗಿಡದಿಂದ ಹತ್ತು ಹದಿನೈದು ಸಾವಿರ ರೂಪಾಯಿ ಒಂದು ಗಿಡದಿಂದ ದುಡಿಬೋದು, ಇನ್ನು ಜಾಸ್ತಿ ದುಡಿಬೋದು, ಮ್ಯಾಕ್ಸಿಮಮ್ ಅಷ್ಟು ದುಡಿಬೋದು ಸರ್. ಇನ್ನು ಒಂದು ವರ್ಷದ ಇದ್ರಲ್ಲಿ ಬೇಕಂದ್ರೆ ಇನ್ನೂರೈವತ್ತು ರೂಪಾಯಿಗೂ ತರಿಸ್ಕೊಡ್ತೀವಿ. ವಿಯೆಟ್ನಾಂ ಆಲ್ ಟೈಮ್ ಮಾಲ್ಟಾ ಮೂಸಂಬಿ ಅಂತ ಸರ್. ನೋಡಿ ಸರ್, ಇದು ಲೈಫ್ ಗಿಡ ತೋರಿಸ್ತಾ ಇದ್ದೀನಿ. ಇದು ಪಾಟಲ್ಲಿ ಇಟ್ಟಿರೋದು, ಬರೀ ಒಂಬತ್ತು ತಿಂಗಳ ಗಿಡ ಸರ್ ಇದು. ನೋಡಿ ಸರ್, ಕ್ರೇಟಲ್ಲಿ ಇಟ್ಟಿದ್ದೀನಿ, ಚಿಕ್ಕ ಕ್ರೇಟಲ್ಲಿ ಇಟ್ಟಿರೋದು, ಇನ್ನೂ ನಾಟಿನೂ ಮಾಡಿಲ್ಲ ಸರ್ ಇದು. ಕ್ರೇಟಲ್ಲಿ ಸ್ವಲ್ಪ ಮಣ್ಣು ಹಾಕಿ ಇಟ್ಟಿರೋ ಅಂಥ ಗಿಡ ಸರ್ ಇದು. ನೋಡಿ ಸರ್, ಇದು ಕ್ರೇಟಲ್ಲೇ ಈ ರೀತಿ ನೋಡಿ ಸರ್ ಇದು. ನೋಡಿ ಸರ್, ಇದು ಬಂದ್ಬಿಟ್ಟು ಎಪ್ಪತ್ತೈದು ಗ್ರಾಮ್ ಇದೆ, ಇದು ಐವತ್ತು ಗ್ರಾಮ್ ಇದೆ, ಇಲ್ಲಿ ಒಂದು ಇಪ್ಪತ್ತೈದು ಗ್ರಾಮ್, ಇಲ್ಲಿ ಒಂದು ಇಪ್ಪತ್ತೈದು ಗ್ರಾಮ್ ಇದೆ. ತಿರ್ಗಾ ಇಲ್ಲಿ ನೋಡ್ಬೋದು ನೀವು, ಇದು ನಲ್ವತ್ತು ಗ್ರಾಮ್ ಇದೆ, ಇದು ಐವತ್ತು ಗ್ರಾಮ್ ಇದೆ, ಇದು ಹತ್ತು ಗ್ರಾಮ್ ಇದೆ, ಇದು ಒಂದು ಎಪ್ಪತ್ತು ಗ್ರಾಮ್ ಇದೆ. ಈ ಥರ ಸ್ಟೆಪ್ ಬೈ ಸ್ಟೆಪ್ ನೋಡಿ ಸರ್, ಇಲ್ಲಿ ಬರೀ ಐದಾರು ಗ್ರಾಮ್ ಇದೆ. ಈ ಥರ ವರ್ಷ ಇಡೀ ಸ್ಟೆಪ್ ಬೈ ಸ್ಟೆಪ್ ಬರ್ತಾ ಇರುತ್ತೆ ಸರ್ ಇದು. ವಿಯೆಟ್ನಾಂ ವೆರೈಟಿ ಇದು ಕಮರ್ಷಿಯಲ್ ಆಗಿ ರೈತರು ಮಾಡೋದ್ರಿಂದ ಇದರಲ್ಲಿ ತುಂಬಾ ಲಾಭ ಇದೆ ಸರ್. ಇದಕ್ಕೇನು ಜಾಸ್ತಿ ಮೇಂಟೆನೆನ್ಸ್, ಔಷಧಿ ಹೊಡೆಯೋದಾಗ್ಲಿ ಏನು ಬರಲ್ಲ. ಇದಕ್ಕೆ ಔಷಧಿ ಗಿಷಧಿ ಏನು ಹೊಡೆದಿಲ್ಲ ಸರ್, ಬರೀ ಕ್ರೇಟಲ್ಲಿ ಹಾಕಿದ್ದೀವಿ. ಒಂಬತ್ತು ತಿಂಗಳಿಂದ ಹನ್ನೊಂದು ತಿಂಗಳು ಒಳಗಡೆ ಪ್ಲಾಂಟ್ ಇದು. ಸೊ ನೋಡಿ ಸರ್, ಇದು ಇನ್ನು ಚಿಕ್ಕ ಪ್ಯಾಕೆಟ್ ತೋರಿಸ್ತೀನಿ. ಇದು ಹೆಂಗೆ ಅಂದರೆ ನೋಡಿ, ಇದಕ್ಕೆ ಆರು ತಿಂಗಳ ಗಿಡ ಸರ್ ಇದು.
ಆರು ತಿಂಗಳ ಗಿಡ ನೋಡಿ ಸಿಂಗಲ್ ಇದೆ ನೋಡಿ. ಈ ವೆರೈಟಿ ಪ್ಯಾಕೆಟಲ್ಲಿದೆ, ಪ್ಯಾಕೆಟಲ್ಲೇ ಕಾಯಿ ಬಿಟ್ಬಿಟ್ಟಿದೆ. ಇದು ವಿಯೆಟ್ನಾಂ ಆಲ್ ಟೈಮ್ ಮಾಲ್ಟಾ ಮೂಸಂಬಿ ಅಂತ ಸರ್. ಇದು ಕಮರ್ಷಿಯಲ್ ಆಗಿ ಬೆಳೆದ್ರೆ ರೈತರಿಗೆ ತುಂಬ ಲಾಭ ಇದೆ. ಲೋ ಮೇ ಮ್ಯಾನೇಜ್ಮೆಂಟು, ಯಾರು ಬೇಕಂದ್ರೂ ನಾಟಿ ಮಾಡ್ಬೋದು. ಎಂಟಡಿಗೆ ಎಂಟಡಿ ಇಲ್ಲ ಹತ್ತಡಿ ಹತ್ತಡಿ ಮೆಜರ್ಮೆಂಟಲ್ಲಿ ನಾಟಿ ಮಾಡ್ಬೋದು. ಜಾಸ್ತಿ ಡಿಸ್ಟೆನ್ಸನ್ನು ಹಿಡಿಯೋಂಗೇನು ಬೇಕಾಗಿಲ್ಲ. ನಮ್ಮಲ್ಲಿ ಮೂಸಂಬಿಯಲ್ಲಿ ತುಂಬ ವೆರೈಟೀಸ್ ಮೂಸಂಬಿಸ್ ಇದೆ, ಏಳೆಂಟು ಟೈಪ್ ಮೂಸಂಬಿಸ್ ಇದೆ. ಬಟ್ ಈ ವೆರೈಟಿ ಬಂದ್ಬಿಟ್ಟು ಕಮರ್ಷಿಯಲ್ ಆಗಿ ಮಾಡ್ಬೋದು ಸರ್. ಇದು ರೈತರು ದೊಡ್ಡ ತೋಟ ಮಾಡಿ ತೋಟದ ಥರ ಮಾಡಿ ದುಡ್ಡು ಗಳಿಸ್ಬೋದು. ಇದು ಮೂವತ್ತು ರೂಪಾಯಿ ಹಂಗೆ ಕೆ ಜಿ ಕೊಟ್ರೇನು ಮೂರು ಸಾವಿರ ರೂಪಾಯಿ ಒಂದು ಗಿಡದಿಂದ ಬರುತ್ತೆ. ಯಾವಾಗ ಮೂರು ಸಾವಿರ ರೂಪಾಯಿ ಬರುತ್ತೆ ಅಂದರೆ ಮ್ಯಾಕ್ಸಿಮಮ್ ನಾಲ್ಕು ವರ್ಷದ ಗಿಡ ಆಗಿರ್ಬೇಕು. ಮೂರು ವರ್ಷದಿಂದ ನಾಲ್ಕು ವರ್ಷದ ಗಿಡ ಆಗಿ ಈ ಥರ ಎಲ್ಲ ಬ್ರಾಂಚಸ್ ಜಾಸ್ತಿ ಬೆಳೆಯೋ ಅಷ್ಟು ಒಂದು ತಿಂಗಳಿಗೊಮ್ಮೆ ಹತ್ತು ಹದಿನೈದು ಕೆ ಜಿ ಹಂಗೆ ಕುಯ್ಕೊಂಡ್ರೇನು ಹನ್ನೆರಡು ತಿಂಗಳು ಹತ್ತತ್ತು ಕೆ ಜಿ ಕುಯ್ದ್ರೇನು ನಿಮಗೆ ನೂರ ಇಪ್ಪತ್ತು ಕೆ ಜಿ ಆಗೋಯ್ತು. ಬೇಡ ನೂರು ಕೆ ಜಿ ಅಂದ್ರೂ ಒಂದು ಕ್ವಿಂಟಾಲ್ ಆಯಿತು. ಮೂವತ್ತು ರೂಪಾಯಿ ಹಂಗೆ ಕೊಟ್ರೇನು ನಿಮಗೆ ಮೂರು ಸಾವಿರ ರೂಪಾಯಿ ದುಡ್ಡು ಕೊಡುತ್ತೆ. ಇದು ಬಂದ್ಬಿಟ್ಟು ಇವಾಗ ಇದು ನೂರು ಗ್ರಾಮ್ ಹತ್ತತ್ರ ಇದೆ. ಇದು ನಾನ್ನೂರು ನಾನ್ನೂರೈವತ್ತು ಗ್ರಾಮ್ ಬರುತ್ತೆ ಸೈಜು. ಜ್ಯೂಸ್ ಸಕ್ ಸಿಕ್ಕಾಬಟ್ಟೆ ಜ್ಯೂಸ್ ಇರುತ್ತೆ. ನೀ ಇದು ಮೂಸಂಬಿ ಹೋಗಿದ ತಕ್ಷಣ ಮಾರೋದಕ್ಕೆ ಇಮಿಡಿಯೇಟ್ಲಿ ಸೇಲ್ ಆಗುತ್ತೆ ಸರ್. ಇದು ಮಾರ್ಕೆಟ್ ವ್ಯಾಲ್ಯೂ ಚೆನ್ನಾಗಿದೆ. ಯಾಕಂದ್ರೆ ನಾನ್ನೂರು ಗ್ರಾಮ್ವರೆಗೂ ಬರುತ್ತೆ ಮೂಸಂಬಿ ಸೈಜ್. ಇನ್ನೂರೈವತ್ತರಿಂದ ನಾನ್ನೂರು ಗ್ರಾಮ್ ಮಿಸ್ ಇಲ್ಲ ಸರ್ ಇದು ಸೈಜಲ್ಲಿ.
ಓಕೆ.
ತುಂಬ ಬಿಗ್ ಸೈಜ್ ಬರೋಂಥ ವೆರೈಟಿ ಇದು.
ಹ್ಞೂ
ಬಟ್ ವರ್ಷ ಇಡೀ ಬರುತ್ತೆ, ಅದೇ ರೈತರಿಗೆ ಲಾಭ. ನೀವೇ ನೋಡ್ಬೋದು ನೋಡಿ ಸರ್, ಇಲ್ಲಿ ನೋಡಿ ನೋಡಿ ಸರ್ ಪಿಂದೆ ಇಲ್ಲಿ ನೋಡಿ ಸರ್, ತೋರಿಸಿ ಸರ್, ನೋಡಿ ಸರ್.
ಹ್ಞೂ
ಇನ್ನು ಬೇರೆ ರೆಂಬೆಯಲ್ಲಿ ಹೂವು ಸ್ಟಾರ್ಟ್ ಆಗುತ್ತೆ, ಪಿಂದೆ ಹಂಗೆ ಸ್ಟೆಪ್ ಬೈ ಸ್ಟೆಪ್ ಬರ್ತಾ ಇರುತ್ತೆ ಸರ್. ನೋಡಿ ಸರ್, ಇದ್ರಲ್ಲಿ ಹೂವು ಬರ್ತಾ ಇದೆ ನೋಡಿ.
ಓಕೆ.
ಆ ಕಾಯಿ ನೀವು ಲೈಫ್ ಹಿಂಗೆ ನೋಡ್ಬೋದು. ನಾವು ಬರೀ ಕ್ರೇಟಲ್ಲಿ ಇಟ್ಟಿದ್ದೀವಿ ಇಲ್ಲಿ ನೋಡಿ ಸರ್. ಸ್ಟೆಪ್ ಬೈ ಸ್ಟೆಪ್ ಬರ್ತಾನೆ ಇರುತ್ತೆ ಸರ್. ವರ್ಷ ಇಡೀ ಈ ರೀತಿ ಬರ್ತಾ ಇರುತ್ತೆ ಸರ್. ಚಿಕ್ಕ ಪ್ಯಾಕೆಟಲ್ಲೇ ನೋಡಿ ಸರ್ ಮೂಸಂಬಿ ಇದೆ. ಆರು ತಿಂಗಳಿಂದ ಹಿಡಿದು ನಮ್ಮ nursery ಯಲ್ಲಿ ಎರಡು ವರ್ಷ ಏಜ್ವರೆಗೂ ಗಿಡಗಳಿದ್ದಾವೆ. ನೀವು ಯಾವುದಾದ್ರೂ ತಗೊಳ್ಳಿ, ಇದು ನೂರು ರೂಪಾಯಿ ಇದೆ ಸರ್. ನಿಮ್ಗೆ ಇದರಿಂದ ಹೈಟ್ ಗಿಡ ಬೇಕಂದ್ರೂ ಇದೆ, ಒಂದು ಬ್ಯಾಚ್ ಇದೆ. ಎರಡು ಸಾವಿರ ಗಿಡ, ಮೂರು ಸಾವಿರ ಗಿಡ ಅದೊಂದು ಬ್ಯಾಚು, ಮೂರು ಸಾವಿರದ ಒಂದು ಬ್ಯಾಚ್ ಇದೆ. ಇದು ಬಂದ್ಬಿಟ್ಟು ಎರಡು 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 ಸಾವಿರದ ಬ್ಯಾಚು ಸರ್. ಎಲ್ಲ ಮಣ್ಣಿಗಾಗುತ್ತೆ ಸರ್. ಕೆಂಪು ಮಣ್ಣು, ಕರ್ಮಣ್ಣು, ಸುದ್ದೆ ಪ್ರತಿಯೊಂದಕ್ಕೂ ಸೂಟಬಲ್ ಆಗುತ್ತೆ. ಇದು ಬಂದ್ಬಿಟ್ಟು ಕಡಿಮೆ ನೀರು, ಕಡಿಮೆ ಗೊಬ್ಬರ ಕೇಳುತ್ತೆ. ವಿಪರೀತ ನೀರೇನು ಜಾಸ್ತಿ ಕೊಡೋಂಗಿಲ್ಲ ಸರ್. ಗಿಡ ಬೆಳೆಯೋಂಗೆ ಗೊಬ್ಬರ ನೀರು ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕು. ಇವಾಗ ನಾಟಿ ಮಾಡುವಾಗ ಮೂರು ಕೆ ಜಿ ಕೊಟ್ಟಿಗೆ ಗೊಬ್ಬರ ಹಾಕಿ ಒಂದೂವರೆ ಅಡಿಗೆ ಒಂದು ಅಡಿ ಗುಂಡಿ ಹೊಡೆದ್ಬಿಟ್ಟು ನಾಟಿ ಮಾಡಿ ಟ್ರಿಪ್ ಪೈಪ್ ಎಳೆದ್ಬಿಟ್ರೆ ಸಾಕು ಸರ್. ಮಳೆಗಾಲದಲ್ಲಿ ನೀರೇ ಹಾಕಿ ಕೊಡಬಾರ್ದು ಇದಕ್ಕೆ. ಬೇಸಿಗೆ ಕಾಲದಲ್ಲಿ ಪ್ರತಿಯೊಂದು ಐದು ದಿನಕ್ಕೊಮ್ಮೆ ನೀರು ಕೊಡಬೇಕು. ಇದಕ್ಕೇನು ಔಷಧಿ ಗೀಸ್ದೆ ಮೈಂಟೆನೆನ್ಸು ಎಷ್ಟು ಜಾಸ್ತಿ ಏನು ಬರಲ್ಲ, ರೈತರಿಗೇನು ಇದಾಗಲ್ಲ. ಬೆ ಮಿಲಿಬಗ್ ಅಂತೇಳಿ ಏನಾದರೂ ಗಿಡ ಗಾತ್ರದಲ್ಲಿ ಬೆಳೆದಿದ್ದ ಟೈಮಲ್ಲಿ ತೋಟದ ತೋಟ ಇದ್ದು ಬಂದರೆ ನೀವು ಎರಡು ತಿಂಗಳು ಮೂರು ತಿಂಗಳಿಗೊಮ್ಮೆ ಒಂದು ಲೈಟಾಗಿ ಏನಾದರೂ ಸ್ಪ್ರೇ ಹೊಡ್ಕೊಂಡ್ರೆ ಮಿಲಿ ಬಗ್ಗೆ ಸಾಕು ಸರ್. ಇಲ್ಲಾಂದರೆ ಅದು ಬರೋದೂ ಇಲ್ಲ ಸರ್. ಇದು ನೀವೇನು ನೋಡ್ತಾ ಇದ್ದೀರಾ, ಇದು ಚೈನೀಸ್ ಲೆಮನ್ ಅಂತ ಸರ್. ಇದು ವರ್ಷ ಇಡೀ ಬರ್ತಾ ಇರುತ್ತೆ ನೋಡಿ. ಕ್ರೇಟಲ್ಲಿ ಇಟ್ಟಿದ್ದೀನಿ ನಾನು. ಇದು ಸುಮಾರು ಎಂಟು ತಿಂಗಳ ಗಿಡ ಇದು. ಮೂರು ನಾಲ್ಕು ಟೈಮ್ ಕಿತ್ತಿದ್ದೀವಿ ಸರ್. ಇದು ಇದು ನಾಲ್ಕನೇ ಕ್ರಾಪ್ ಇದು. ಇದು ಮನೆ ಹತ್ರ ಹಾಕ್ಕೊಳ್ಳೋದು, ಫಾರ್ಮ್ ಹೌಸ್ ಹತ್ರ ಮನೆ ಹತ್ರ ಹಾಕ್ಕೊಂಡು ಇದು ಮಾಡ್ಬೋದು. ಆ್ಯಕ್ಚುಲಿ ಇದು ಕಮರ್ಷಿಯಲ್ ವೆರೈಟಿ ಅಲ್ಲ ಇದು. ಇದೇ ಈ ಸೈಜ್ಗೆ ಎಂಡ್ ಆಗುತ್ತೆ ನೋಡಿ. ಇದು ಸೈಜ್ ಬಂದಿದೆ, ಕಿತ್ತು ತೋರಿಸ್ತೀನಿ. ಈ ಸೈಜ್ ಮೇಲೆ ಬರಲ್ಲ ಸರ್ ಇದೆಲ್ಲ. ಇದು ಬರೋದೇ ಇದೇ ಸೈಜು. ತಿನ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಚಿಪ್ಪೆ ತೆಗೆದು ತೋರಿಸ್ತೀನಿ. ಇವಾಗ ಮೇಚುಟಾಗಿದೆ ಇದು ನೋಡಿ, ಒಳಗಡೆ ಮೇಚುಟಾಗಿದೆ.
ಈ ಲೆಮನ್ ಬಂದ್ಬಿಟ್ಟು ಸುಮ್ಮನೆ ತೆಳ್ಳಗಿರುತ್ತೆ ಸರ್, ಚಿಪ್ಪೆ ಜಾಸ್ತಿ ಇದೂ ಇರಲ್ಲ. ಇದು ಹಂಗೆ ಬೇಕಂದ್ರೂ ಚಿಪ್ಪೆ ಸಮೇತ ಬೇಕಂದ್ರೆ ಕಸ್ ತಿನ್ಬೋದು ಸರ್. ನಾನು ತಿಂದು ತೋರಿಸ್ತೀನಿ ನೋಡಿ. ಹ್ಞೂ ತುಂಬ ಟೇಸ್ಟಿ ಇದೆ ಸರ್. ಅಷ್ಟೊಂದು ಹುಳಿನೂ ಇಲ್ಲ, ಅಷ್ಟೊಂದು ಸೀನೂ ಇಲ್ಲ. ಚೈನೀಸ್ ಲೆಮನ್ ಅಂತ ಇದು ವರ್ಷ ಇಡೀ ಬರ್ತಾ ಇರುತ್ತೆ ಸರ್. ಎಷ್ಟು ಬಲ್ಕಲ್ಲಿ ಎಷ್ಟು ಗಿಡ ಬೇಕಂದ್ರೆ ನಮ್ಮಲ್ಲಿ ಸ್ಟಾಕ್ ಇದೆ ಸರ್. ಇದನ್ನು ಈ ಲೆಮನಲ್ಲಿ ಬಾಲಾಜಿ ಲೆಮನ್ ಇದೆ, ಕಾಜಿ ಲೆಮನ್ ಇದೆ, ಈ ಲೆಮನೂ ಇದೆ. ಇದು ಸಿ ಲೆಮನ್, ಇದು ಚೈನೀಸ್ ಲೆಮನ್ ಅಂತ. ನೂರ ಇಪ್ಪತ್ತು ರೂಪಾಯಿ ಇದ್ದಿದ್ದು ನೂರು ರೂಪಾಯಿ ರೇಟೆಲ್ಲ ಕೊಡ್ಲಿಕ್ಕೆ ರೆಡಿ ಇದೀವಿ ಸರ್. ಇದು ಸರ್ ಇದು ಗಿಡ ನಾಟಿ ಮಾಡಿದ್ದು ಮೂರು ತಿಂಗಳಿಗೆಲ್ಲ ಕ್ರಾಪ್ ಬರುತ್ತೆ ಸರ್. ಇವ್ ನೋಡ್ ನೋಡ್ಬೋದು, ಪ್ಯಾಕೆಟಲ್ಲಿ ಗಿಡ ಇದೆ, ಪ್ಯಾಕೆಟಲ್ಲೇ ನಿಮಗೆ ಹೂವು ಪಿಂದೆ ಎಲ್ಲ ಇದೆ. ನಾಟಿ ಮಾಡಿದ ಮೂರು ತಿಂಗಳಿಗೆ ಕ್ರಾಪ್ ಸ್ಟಾರ್ಟ್ ಆಗ್ಬಿಡುತ್ತೆ ಸರ್. ವರ್ಷ ಇಡೀ ಬರ್ತಾನೆ ಇರ್ತವೆ, ವರ್ಷ ಇಡೀ ನೋಡಿ ಹೂವು ಪಿಂದೆ ನೋಡಿ, ಹೂವು ಪಿಂದೆ ಒಂದೊಂದು ಸ್ಟೇಜಲ್ಲಿ ಒಂದೊಂದು ಥರ ಇದೆ ನೋಡಿ. ಇದ್ರಲ್ಲಿ ನೋಡಿ, ಇದು ನೋಡಿ ಹಾರ್ವೆಸ್ಟಿಂಗ್ ಮಾಡಿ ತಿನ್ಬೋದು ಇದು. ಇನ್ನು ಇನ್ನು ಎರಡು ಮೂರು ದಿನದಲ್ಲಿ ಎಲ್ಲ ಕಿತ್ಬಿಡ್ತೀವಿ ಸರ್. ಇದು ಇದು ಮನೆ ಮನೆ ಹತ್ರ ಹಾಕ್ಕೊಂಡ್ರೆ ಒಳ್ಳೆ ಇದು ಸರ್. ಇದು ನಾವು ಡೈರೆಕ್ಟಾಗಿ ಚಿಪ್ಪೆ ಸಮೇತ ತಿನ್ಬೋದು ಸರ್. ನೋಡಿ, ಚಿಪ್ಪೆ ಸಮೇತ ತಿಂದು ತೋರಿಸ್ತೀನಿ. ಕೈ ಇಲ್ಲ, ಲೈಟಾಗಿ ಲೈಟಾಗಿ ಹುಳಿ ಇದೆ, ಮೂಸಂಬಿ ಟೇಸ್ಟ್ ಬರ್ತಾ ಇದೆ ಸರ್. ಇದು ಮನೆ ಹತ್ರ ಹಾಕೊಳ್ಳೋ ಹಾಕೊಂಡು ಇದು ಮಾಡ್ಬೋದು. ಒಂದು ತಿಂಗಳಲ್ಲಿ ಮೂರು ಕ್ರಾಪ್ ಆಗಿದೆ ಇದು. ಇದು ನಾಲ್ಕನೇದು. ನಾಟಿ ಮಾಡಿದ ಎರಡು ಮೂರು ತಿಂಗಳಿಗೆ ಸ್ಟಾರ್ಟ್ ಆಗಿಬಿಡುತ್ತೆ ಸರ್ ಕ್ರಾಪ್. ಇವ ಬರ್ತಾನೆ ಇರುತ್ತೆ. ಇವೆಲ್ಲ ಫುಲ್ ಕಿತ್ತಿದ್ಮೇಲೆ ತಿರ್ಗಾ ಹೂವು ಪಿಂದೆ ತಿರ್ಗಾ ಸ್ಟಾರ್ಟ್ ಆಗುತ್ತೆ ಸರ್. ಇದು ವರ್ಷ ಅಡಿ ಬರುವಂಥ ಕ್ರಾಪ್ ಸರ್ ಇದು.
ವರ್ಷ ಇಡೀ ಬರುತ್ತೆ.
ವರ್ಷ ಅಡಿ ಬರೋ ನೀವು ನಿಮಗೆ ಗೊತ್ತಾಗ್ಬೋದು. ಇದೆಲ್ಲ ಆಗಿದ್ಮೇಲೆ ತಿರ್ಗಾ ಹೂವು ಸ್ಟಾರ್ಟ್ ಆಗ್ಬಿಡುತ್ತೆ ಸರ್. ನೋಡಿ ಸರ್, ಇಲ್ಲಿ ಹೂವು ಬರ್ತಾ ಇದೆ ನೋಡಿ. ನೋಡಿ ಇದೆಲ್ಲ ಹೂವು ನೋಡಿ, ಇದು ಪಿಂದೆ. ಈ ತರ ಎಲ್ಲ ರೆಂಬೆಯಲ್ಲಿ ಪ್ರತಿಯೊಂದು ರೆಂಬೆಯಲ್ಲಿ ಬರುತ್ತೆ ಸರ್ ಕಾಯಿ. ನೋಡಿ ಸರ್, ಇದ್ರಲ್ಲಿ ನೋಡಿ ಸರ್, ಆರು ಕಾಯಿ ಇದೆ ಒಂದೇ ಕಡೆ, ಆರು ಏಳು ಕಾಯಿ ಇದೆ. ಈ ತರ ಪ್ರತಿಯೊಂದು ರೆಂಬೆಯಲ್ಲಿ ಆರು ಏಳು ಬರ್ತಾ ಇರುತ್ತೆ ಸರ್. ಇದು ಇದಕ್ಕೇನು ಕ ಮೋಸ ಇಲ್ಲ, ಕ್ರಾಪ್ಗೆ ಒಳ್ಳೆ ಇಳುವರಿ ಬರುವಂಥ ಕ್ರಾಪ್ ಸರ್ ಇದು. ನೋಡಿ ಸರ್, ಇದ್ರ ಮೇಲೆ ಸೈಜ್ ಹೋಗಲ್ಲ ಇದು. ಇದೆಲ್ಲ ಏನಿದ್ರು ಇಪ್ಪತ್ತೈದು ಗ್ರಾಮ್ ಮೂವತ್ತು ಗ್ರಾಮ್ ಒಳಗಡೆ ಕಾಯಿ ಸರ್, ಇಷ್ಟೇ ಸೈಜ್ ಬರೋದು ಇದು. ಇದು ಏನಿದ್ರೂ ಮನೆ ಬಳಕೆಗೆ ತೋಟ ಫಾರ್ಮ್ ಹೌಸ್ ಹತ್ರ ಹಾಕ್ಕೊಂಡು ಮಾಡೋವಂಥ ತಳಿ ಸರ್, ಹಾಕ್ಕೊಳ್ಳೋ ಅಂಥ ತಳಿ ಸರ್. ಇದು ನೀವು ಏನು ನೋಡ್ತಾ ಇದ್ದೀರಾ, ಇದು ತೈವಾನ್ ಪಿಂಕ್ ವೆರೈಟಿ, ಮೂರು ಕೆ ಜಿ ಬ್ಯಾಗ್ ಬ್ಯಾಗಲ್ಲಿದೆ ಇದು ಗಿಡ. ನೀವು ನೋಡ್ಬೋದು, ಇಲ್ಲ ಮೂರು ಕೆ ಜಿ ಬ್ಯಾಗ್ ಸರ್ ಇದು. ಇದು ನಿಮಗೆ ನೂರು ರೂಪಾಯಿ ಕೊಡ್ತೀನಿ ಗಿಡ. ಬೇರೆ ಕೋಕೋ ಫಿಟ್ಟಲ್ಲಿದೆ, ಅದು ಬರೀ ಎಂಬತ್ತು ರೂಪಾಯಿ ಇದೆ ಗಿಡ. ಇದು ತೈವಾನ್ ಪಿಂಕ್ ವೆರೈಟಿ ಅಂತ, ಇದು ನಾವು ತೋಟ ಮಾಡಿದ್ದೀವಿ. ಇದು ಮೂರು ಕೆ ಜಿ ಬ್ಯಾಗ್ ಹಾಕಿದ್ದೀವಿ. ಹೈಟು ಎರಡು ಅಡಿ ಇದೆ, ಇದು ಎರಡು ಎರಡೂವರೆ ಅಡಿ ಬರುತ್ತೆ. ಈ ಬ್ಯಾಚ್ ಫುಲ್ಲು ನೂರು ರೂಪಾಯಿ ಇದೆ ಸರ್, ನೂರು ರೂಪಾಯಿ ರೇಟ್ ಹಂಗೆ ಕೊಡ್ತಾ ಇದೀವಿ ಸರ್. ಸರ್ ಇದು ಇಳುವರಿ ಟೈಮಿಂಗ್ ಬಂದ್ಬಿಟ್ಟು ಬರೀ ಮೂರು ತಿಂಗಳಿಗೆ ನಿಮಗೆ ನೋಡಿ ಸರ್, ಹೂವು ಪಿಂದೆ ಕಾಯಿ ಪ್ರತಿಯೊಂದು ಗಿಡದಲ್ಲಿ ಕಾಯಿ. ಇಲ್ಲಿ ನೋಡಿ ಸರ್, ಚಿಕ್ಕ ಚಿಕ್ಕ ಗಿಡ ತೋರಿಸ್ತೀನಿ ನೋಡಿ ಸರ್. ಹೂವು ಪಿಂದೆ ನೋಡಿ ಸರ್, ಪ್ರತಿಯೊಂದು ಗಿಡದಲ್ಲಿ ಹೂವು ಪಿಂದೆ ಎಲ್ಲ ಇದೆ. ಪ್ಯಾಕೆಟಲ್ಲೇ ಇದು ಕ್ರಾಪ್ ಬಿಟ್ಬಿಡುತ್ತೆ ಸರ್. ಇದು ಕ್ರಾಪ್ ಬಗ್ಗೆ ಏನು ಟೆನ್ಷನ್ ತಗೊಳ್ಳೋಂಗೆ ಇಲ್ಲ. ನಾಟಿ ಮಾಡಿದ ಎಂಟು ತಿಂಗಳು ನಮ್ಮ ಹೈಟ್ ಗಿಡ ಬೆಳೆಸ್ಕೊಂಡು ಆಮೇಲೆ ಕ್ರಾಪಿಗೆ ಬಿಡಬೇಕು. ಇದು ನಾಟಿ ಮಾಡಿದ್ದು ತಕ್ಷಣನೇ ಮೂರು ತಿಂಗಳಿಗೆಲ್ಲ ಕ್ರಾಪ್ ಸ್ಟಾರ್ಟ್ ಆಗುತ್ತೆ. ಬಟ್ ಕ್ರಾಪ್ ಇಟ್ಕೋಬಾರ್ದು. ಆರು ತಿಂಗಳು, ಏಳು ತಿಂಗಳು, ಎಂಟು ತಿಂಗಳು ಗಿಡ ಆಗೋ ಗಂಟನೂ ಕ್ರಾಪ್ ಅದ್ರಲ್ಲಿ ಇಟ್ಕೋಬಾರ್ದು. ಸ್ಯಾಂಪಲ್ಗೆ ಮೂರು ಮೂರು ತಿಂಗಳು ಗಿಡ ಆಗಿದ್ಮೇಲೆ ಒಂದೆರಡು ಕಾಯಿ ಬಿಟ್ಕೋಬೋದು ನೀವು ಸ್ಯಾಂಪಲ್ಗೆ ಅಂತ. ಗಿಡ ಫುಲ್ ಇಡಬಾರ್ದು. ನಿಮಗೆ ನೂರು ಕಾಯಿನಿಂದ ನೂರೈವತ್ತು ಕಾಯಿ ಬಿಡುತ್ತೆ. ಎಲ್ಲ ಕಿತ್ತಿ ಬಿಸಾಕ್ಬಿಟ್ಟು ಸೆಲೆಕ್ಷನ್ ಮಾಡಿ ಒಂದು ನಾಲ್ಕೈದು ಕಾಯಿ ಮೂರು ತಿಂಗಳು ಗಿಡ ಆಗಿದ್ಮೇಲೆ ಇಟ್ಕೋಬೋದು ಬೇಕಂದ್ರೆ. ಇಲ್ಲ ನಮ್ಗೆ ಬೇಡ, ಎಂಟು ತಿಂಗಳವರೆಗೂ ವೆಯ್ಟ್ ಮಾಡೋಣ ಅಂತ ಹೇಳಿದ್ರೆ ಫುಲ್ ಕ ತೆಗೆದು ಒಂದು ಹೂವು ಪಿಂದೆ ಎಲ್ಲ ತೆಗೆದು ಗಿಡ ಬೆಳೆಸ್ಕೊಂಡು ಆಮೇಲೆ ಕ್ರಾಪಿಗೆ ಬಿಡ್ಬೋದು. ಕನಿಷ್ಠ ಪಕ್ಷ ವರ್ಷ ಹಿಡಿದು ಬರ್ತಾ ಇರುತ್ತೆ ಸರ್. ಇದು ಬಲ್ಕಲ್ಲಿ ರೈತರು ಮಾಡೋದ್ರಿಂದ ಎಕರೆಗಟ್ಟಲೆ ಒಂದು ಎಕರೆಗೆ ಹದಿನೈದು ಲಕ್ಷ ರೂಪಾಯಿ ದುಡಿಬೋದು ಸರ್. ಇದು ನೀವು ನೋಡ್ಬೋದು, ಇಡೀ ಸಾಲಲ್ಲಿ ಹೂವು ಪಿಂದೆ ಎಲ್ಲ ಪ್ಯಾಕೆಟಲ್ಲೇ ಹೂವು ಪಿಂದೆ ಕಾಣಿಸ್ತಾ ಇದೆ ಸರ್. ನೀವು ನೋಡ್ಬೋದು ನೋಡಿ ಎಷ್ಟು ಎಷ್ಟು ಚೆನ್ನಾಗಿ ಬಂದಿದೆ ಕಾಯಿ. ಸಿಂಗಲ್ ಕಾಯಿ ಹಿಡ್ದಿದೆ, ಪ್ಯಾಕೆಟಲ್ಲಿ ಇದೆ ಗಿಡ ಸರ್. ಇದು ನೀವೇನು ನೋಡ್ತಾ ಇದ್ದೀರಾ, ಇದು ರೆಡ್ ಡೈಮಂಡ್ ಅಂತ ಸರ್. ಇದರಲ್ಲಿ ಇದು ಸೀಡ್ಲೆಸ್ ಸರ್, ಇದು ಬೀಜ ಬರಲ್ಲ ಇದರಲ್ಲಿ. ತೈವಾನ್ ಪಿಂಕ್ ಅಲ್ಲಿ ಬೀಜ ಬರುತ್ತೆ, ಅದು ಪಿಂಕ್ ಕಲರು, ಇದು ರೆಡ್, ಇದು ಜಪಾನೀಸ್ ರೆಡ್ ಅಂತ, ರೆಡ್ ಡೈಮಂಡ್ ಅಂತಾರೆ ಇದಕ್ಕೆ. ಇದರಲ್ಲಿ ಬೀಜ ಬರಲ್ಲ ಸರ್. ಕನಿಷ್ಠ ಪಕ್ಷ ಮೂರ್ ನಾಲ್ಕು ಬೀಜ ಸಿಗ್ಬೋದು ನಿಮ್ಗೆ ಇಡೀ ಕಾಯಲ್ಲಿ ಅಷ್ಟೇ, ನಾಲ್ಕೈದು ಬೀಜ ಸಿಗುತ್ತೆ. ಸೀಡ್ಲೆಸ್ ಅಂತಾನೆ ಇಟ್ಕೊಳ್ಳಿ. ಇದು ಇದು ಕೆಂಪು ಕಲರ್ ಬರುತ್ತೆ. ಇದು ಮುಂಚೆ ನೂರೈವತ್ತು, ಇನ್ನೂರೈವತ್ತು, ಮುನ್ನೂರು ರೂಪಾಯಿ ಹಂಗಿತ್ತು ಗಿಡ. ಇವಾಗ ನಮ್ಮ nursery ಯಲ್ಲಿ ಬರೀ ನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ ಈ ಗಿಡನ. ಅಂದ್ರೆ ಬುಕ್ ಮಾಡ್ಕೋಬೇಕು ಗಿಡ ಅಲ್ಲ, ಎಷ್ಟು ಗಿಡ ಬೇಕು ಒಂದು ತಿಂಗಳು ಮುಂಚೆ ಬುಕ್ ಮಾಡ್ಕೊಂಡ್ರೆ ನಿಮಗೆ ಇದು ರೆಡ್ ಡೈಮಂಡ್ ಆಗಲಿ ಬ್ಲಾಕ್ ಡೈಮಂಡ್ ಆಗಲಿ ಕೊಡ್ತೀವಿ ಸರ್. ಜಪಾನೀಸಲ್ಲಿ ಬ್ಲಾಕ್ ಡೈಮಂಡ್ ಇದೆ, ನಾವು ತೈವಾನ್ ಪಿಂಕ್ ಇದೆ, ಅಲಹಾಬಾದ್ ಸಫೇದ ಇದೆ, ತೈವಾನ್ ವೈಟ್ ಇದೆ. ಯಾವುದೇ ಗಿಡ ಬೇಕು ನಿಮ್ಮ ಪೇರ್ಲೆಯಲ್ಲಿ ನಮ್ಮಲ್ಲಿ ಸಿಗುತ್ತೆ ಸರ್. ಎಂಥ ವೆರೈಟಿ ಆದರೂ ಕೇಳಿ ನೀವು. ಗೋಲ್ಡನ್ ಇದೆ, ಪ್ರತಿಯೊಂದು ಇದೆ. ಇದು ಬಂದ್ಬಿಟ್ಟು ನೀವೇನು ನೋಡ್ತಾ ಇದ್ದೀರಾ, ಇದು ಇದು ಬಂದ್ಬಿಟ್ಟು ಜಪಾನೀಸ್ದು ಸರ್. ಇದು ಶೀಟ್ಲೆಸ್, ಇದು ಜಪಾನೀಸ್ ರೆಡ್ ಅಂತ ಹೇಳ್ತೀವಿ, ಇದು ರೆಡ್ ಡೈಮಂಡ್ ಅಂತ. ಈ ಗಿಡ ನಮ್ಮ ಹತ್ರ ಸುಮಾರು ಸ್ಟಾಕ್ ಇದೆ ಸರ್, ಒಂದು ಐದು ಸಾವಿರ ಗಿಡ ಮೇಲೆ ಇದಾವೆ. ಬಟ್ ಬುಕ್ ಮಾಡ್ಕೊಂಡ್ರೆ ಇನ್ನೂ ಒಳ್ಳೆ ಗಿಡ, ಇನ್ನೂ ಹೈಟ್ ಗಿಡನೂ ನಾನು ಕೊಟ್ಟು ಕೊಡ್ತೀನಿ ಸರ್. ನೋಡಿ ಸರ್, ಇದರಲ್ಲಿ ಕಾಯಿ ಹಿಡ್ದಿದೆ, ನೀವೇ ನೋಡ್ಬೋದು, ಪ್ಯಾಕೆಟಲ್ಲೇ ಕಾಯಿ ಇದೆ, ಹೂವಾಪಿಂದ ಬರ್ತಾ ಇರುತ್ತೆ. ಇದನ್ನು ನಾಟಿ ಮಾಡಿದ ಮೂರು ತಿಂಗಳಿಗೆಲ್ಲ ಕ್ರಾಪ್ ಬರುತ್ತೆ. ಬಟ್ ಇದನ್ನು ಎಂಟು ತಿಂಗಳ ಮೇಲೆ ನೀವು ಗಿಡ ಚೆನ್ನಾಗಿ ಬೆಳೆಸ್ಕೊಂಡು ಎಂಟು ಹತ್ತು ತಿಂಗಳಾದ್ರೇನು ಒಂದೆರಡು ತಿಂಗಳು ಜಾಸ್ತಿ ಇದು ಚೆನ್ನಾಗಿ ಬೆಳೆಸ್ಕೊಂಡು ರೆಡ್ ಡೈಮಂಡಲ್ಲಿ ಕಾಯಿ ಬಿಟ್ಟರೆ ಒಳ್ಳೇದು. ಹತ್ತು ತಿಂಗಳದ್ದು ಗಿಡ ಆಗಿದ್ಮೇಲೆ ಕಾಯಿ ಬಿಟ್ಕೊಂಡು ಮಾರಾಟಕ್ಕೆ ಮಾ ಬಿಟ್ಕೊಂಡ್ರೆ ಒಳ್ಳೇದು. ಅಷ್ಟು ಗಂಟೆ ಕಿತ್ತು ಬಿಸಾಕ್ಬೇಕು ಸರ್ ಕಾಯಿ. ಈ ಥರ ಬರೋದಲ್ಲ ಇವೆಲ್ಲ ಇವೆಲ್ಲ ಈ ಥರ ಪಿಂದೆ ಬರೋದೆಲ್ಲ ಕಿತ್ಕೋಬೇಕು, ಕಿತ್ತಿ ಬಿಸಾಕ್ಬಿಡ್ಬೇಕು, ಯೂಸ್ ಮಾಡ್ಕೋಬಾರ್ದು. ಈ ಥರ ಗಿಡ ನೀಟಾಗಿ ಬೆಳೆಸ್ಕೊಂಡು ನಾಟಿ ಮಾಡಿ ಆಮೇಲೆ ಕಾಯಿಗೆ ಬಿಡ್ಬೇಕು ಸರ್. ಇದು ನಿಮಗೆ ವರ್ಷದಲ್ಲಿ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಇದ್ರಲ್ಲಿ ದುಡಿಬೋದು. ಅದರಲ್ಲಿ ಹದಿನೈದು ಲಕ್ಷ ದುಡಿಬೋದು ಎಕರೆಗಾದ್ರೆ, ಇದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ದುಡಿಬೋದು. ಯಾಕೆ ಅಂದರೆ ಪಿಂಕ್ನಿಂದ ಇದಕ್ಕೆ ಮಾರ್ಕೆಟ್ ವ್ಯಾಲ್ಯೂ ಚೆನ್ನಾಗಿದೆ, ಸೀಡ್ಲೆಸ್ಸು ರೆಡ್ ಬರುತ್ತೆ ಇದು. ಇದಕ್ಕೆ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಕೆ ಜಿ ಮೇಲೆ ಜಾಸ್ತಿ ರೇಟಿಗೆ ಹೋಗುತ್ತೆ ಬಜಾರಲ್ಲಿ. ಇವಾಗ ಟ್ರೆಂಡ್ ನಡೀತಾ ಇರೋದೇ ಇದೆ ಸರ್, ಚೆನ್ನಾಗಿದೆ. ಇದನ್ನು ಮಾಡ್ಬೋದು, ಪಿಂಕನ್ನು ಮಾಡ್ಬೋದು, ಇಲ್ಲ ಪಿಂಕ್ ವೈಟ್ ತೈವಾನ್ ವೈಟನ್ನು ಹಾಕೋಬೋದು, ಇಲ್ಲಾಂದ್ರೆ ರೆಡ್ ಡೈಮಂಡ್ ಹಾಕೋಬೋದು. ರೆಡ್ ಡೈಮಂಡ್ ಬೇಡ ಅಂದರೆ ಬ್ಲಾಕ್ ಡೈಮಂಡನ್ನು ಮಾತ್ರ ಗಿಡ ಸ್ಟಾಕ್ ಇದೆ. ತೈವಾನ್ ಪಿಂಕು ಕೋಕೋ ಫಿಟ್ಟಲ್ಲಿ ಇರುತ್ತೆ ಈ ಥರ. ಬರೀ ಎಂಬತ್ತು ರೂಪಾಯಿ ಸರ್ ಇದು ಗಿಡ. ನೋಡಿ ಸರ್, ನೀವು ನೋಡ್ಬೋದು ಕಾಯಿ ಈಗಲೇ ಪ್ಯಾಕೆಟಲ್ಲಿ ಇರೋ ಇದ್ರೆಲ್ಲ ಕಾಯಿ ಇದೆ. ಇದು ತ- ತೈವಾನ್ ಪಿಂಕ್ ವೆರೈಟಿ. ಈ ಹೈಟ್ ಗಿಡ ನಮ್ಮಲ್ಲಿ ಈಗ ಸಿಕ್ಕುತ್ತೆ. ಬರೀ ಎಂಬತ್ತು ರೂಪಾಯಿ ಹಂಗೆ ಕೊಡ್ತಾ ಇದೀವಿ ಸರ್ ತೈವಾನ್ ಪಿಂಕು. ಒಂದು ಎಕರೆಗೆ ಎಂಟುನೂರು ಗಿಡ ಕುಂಡ್ರಿಸ್ಬೋದು. ಏಯ್ಟ್ ಬೈ ಫೈವ್ ಇದು ಮೆಜರ್ಮೆಂಟು, ಸ್ಟ್ಯಾಂಡರ್ಡ್ ಮೆಜರ್ಮೆಂಟ್ ಅದು. ಏಯ್ಟ್ ಬೈ ಫೈವ್ ಫೈವ್ ನಮ್ಮದು ತೋಟ ಇದೆ, ಏಯ್ಟ್ ಬೈ ಫೈವ್ ಎಲ್ಲ ಹಾಕಿದ್ದೀವಿ. ಇದು ಹಾಕಿ ರೈತರು ಕಮರ್ಷಿಯಲ್ ಆಗಿ ದುಡ್ಡು ದುಡಿಬೋದು. ಒಂದು ಹದಿನೈದು ಲಕ್ಷವರೆಗೂ ವರ್ಷಕ್ಕೆ ಮಾಡ್ಬೋದು. ಅಂದ್ರೆ ಮೂರು ವರ್ಷದ ಗಿಡ ಆಗಬೇಕು ಹದಿನೈದು ಲಕ್ಷ ಎಕರೆಗೆ ತೆಗಿಬೇಕಂದ್ರೆ. ಸ್ಟಾರ್ಟಿಂಗಲ್ಲಿ ನಿಮಗೆ ಆರು ಲಕ್ಷ, ಐದು ಲಕ್ಷ ಆ ಥರ ಜಾಸ್ತಿ ಆಗ್ತಾ ಹೋಗುತ್ತೆ ಇನ್ಕಮ್ಮು. ಅದೇ ಥರ ಇದಕ್ಕೆ ಮ್ಯಾನೇಜ್ಮೆಂಟ್ನು ಸ್ವಲ್ಪ ಇದೆ. ಕವರ್ ಕಟ್ಟಬೇಕು, ಕಳೆ ತೆಗಿಬೇಕು, ಮಾರ್ಕೆಟ್ ಕಾಯಿ ಕಳಿಸ್ಬೇಕಂದ್ರೆ ನೀವು ಸ್ಪಾಂಜ್ ಪ್ಯಾಕ್ ಮಾಡಿ ಕಳಿಸ್ಬೇಕು. ಇದೆಲ್ಲ ಕೆಲಸ ಇರುತ್ತೆ ರೈತರಿಗೆ. ಮಾಡಿ ಇಂಟ್ರೆಸ್ಟ್ ಆಗಿ ದುಡಿಯೋರಿಗೆ ಒಳ್ಳೆ ಬೆಳೆ ಸರ್ ಇದು. ಕಮರ್ಷಿಯಲ್ ಆಗಿ ಮಾಡೋರ್ಗೆ ಏನು ಲಾಸ್ ಆಗಲ್ಲ.